ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಮಳೆಗಾಲಕ್ಕೆ ತರಕಾರಿ ಬೀಜವನ್ನು ಯಾವಾಗ ಹೇಗೆ ಹಾಕಬೇಕು ಅಂತ ತೋರಿಸಿದ್ದೆ. ಈಗ ಅದನ್ನು ಯಾವ ರೀತಿ ನೆಡಬೇಕು ಅಂತ ತೋರಿಸ್ತೀನಿ. ಹೆಚ್ಚಾಗಿ ಮಳೆಗಾಲದಲ್ಲಿ ಮಳೆ ಬಂದ ತಕ್ಷಣ ಎಲ್ಲ ತರಕಾರಿ ಬೀಜವನ್ನು ನಾವು ಹಾಕ್ತೀವಿ. ಆದರೆ ಈ ರೀತಿ ನಾವು ಒಂದು ಹದಿನೈದು ದಿನದ ಮೊದಲೇ ತರಕಾರಿ ಬೀಜವನ್ನು ಹಾಕಿರೋದ್ರಿಂದ ಬೇರು ಮತ್ತು ಗಿಡಗಳು ಸ್ಟ್ರಾಂಗ್ ಆಗಿರುತ್ತೆ, ಮಳೆಗಾಲದಲ್ಲಿ ಕೊಳೆಯೋಲ್ಲ. ಮಳೆಗಾಲದಲ್ಲಿ ಈ ರೀತಿಯಾಗಿ ತರಕಾರಿಯನ್ನು ಹಾಕೋದ್ರಿಂದ ಮಳೆಗಾಲದಲ್ಲಿ ನಮಗೆ ತರಕಾರಿ ತರುವ ಅವಶ್ಯನೇ ಇರಲ್ಲ, ಅಷ್ಟೊಂದು ತರಕಾರಿ ಮನೆಯಲ್ಲೇ ಬಿಡುತ್ತೆ. ಮತ್ತು ಮಳೆಯಲ್ಲಿ ನಮಗೆ ಹೊರಗಡೆ ಹೋಗೋದು ಕಷ್ಟ, ಆಗ ನಾವು ಮನೆಯಲ್ಲೇ ನಮಗೆ ಬೇಕಾಗುವಷ್ಟು ತರಕಾರಿಯನ್ನು ಬೆಳ್ಕೋಬೋದು. ಹೆಚ್ಚಾಗಿ ಹಳ್ಳಿಗಳಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ಹಾಕಲಿಕ್ಕೆ ಅಂತ ಒಂದು ಗೊಬ್ಬರದ ಗುಂಡಿ ಅಂತ ಮಾಡಿರ್ತಾರೆ. ಆ ಗೊಬ್ಬರವನ್ನು ತೆಗೆದ ನಂತರ ನಾವು ಈ ಸೈಡಲ್ಲೆಲ್ಲ ನಮಗೆ ಜಾಗ ಇರುತ್ತೆ, ಅದು ತುಂಬ ಅಲ್ಲಿ ಫಲವತ್ತತೆಯಾಗಿರುತ್ತೆ. ಅಲ್ಲಿ ನಾವು ತರಕಾರಿಯನ್ನು ಹಾಕೋದ್ರಿಂದ ಮಳೆಗಾಲದಲ್ಲಿ ನೀರಿನ ಅವಶ್ಯ ಇರಲ್ಲ, ಯಾವುದೇ ಗೊಬ್ಬರವನ್ನು ಹಾಕುವ ಅವಶ್ಯನೂ ಇರಲ್ಲ. ಹೆಚ್ಚಾಗಿ ರೋಗ ನಿರೋಧಕ ಶಕ್ತಿನೂ ಇರೋದ್ರಿಂದ ಹುಳುಗಳ ಕಾಟಗಳು ಕಡಿಮೆ ಇರುತ್ತೆ. ಅದೇ ರೀತಿ ನಾನು ಇಲ್ಲಿ ಈ ರೀತಿಯಾಗಿ ಗುಂಡಿಗಳನ್ನು ಮಾಡಿ, ಸಣ್ಣ ಸಣ್ಣ ಗುಂಡಿಗಳನ್ನು ಮಾಡಬೇಕು, ತುಂಬ ಆಳವಾಗಿ ತೆಗಿಬಾರ್ದು. ಸಣ್ಣ ಗುಂಡಿಗಳನ್ನು ಮಾಡಿ ಬೇಕಾದರೆ ಸ್ವಲ್ಪ ಗೊಬ್ಬರವನ್ನು ಹಾಕ್ಬೋದು. ಇದು ಸೌತೆ ಬಳ್ಳಿ, ಸೌತೆ ಬಳ್ಳಿಯನ್ನು ಇಲ್ಲಿ ಹಾಕ್ತೀನಿ. ಈ ಗಿಡವನ್ನು ಉಲ್ಟಾ ಮಾಡಿ ಮಣ್ಣು ಸಮೇತ ನಾನಿಲ್ಲಿ ಹಾಕ್ತೀನಿ. ಇಷ್ಟೊಂದು ಚೆನ್ನಾಗಿ ಬೇರು ಬಂದಿದೆ. ಇಲ್ಲಿ ಸ್ವಲ್ಪ ಹೈಟ್ ಇರೋದ್ರಿಂದ ನಾನು ಸಣ್ಣ ಗುಂಡಿಯನ್ನು ತೆಗೆದು ನೆಟ್ಟಿದ್ದೀನಿ. ಹೈಟ್ ಇಲ್ಲ ಅಂದರೆ ಹಾಗೆಯೇ ಎಕ್ಸ್ಟ್ರಾ ಇಟ್ಟು ಅದಕ್ಕೆ ಮಣ್ಣನ್ನು ಮೇಲಿಂದ ಹಾಕಬೇಕು, ಚೆನ್ನಾಗಾಗತ್ತೆ. ನಂತರ ಕೃಷಿ ತ್ಯಾಜ್ಯವನ್ನು ಏನಾದರೂ ಮಲ್ಚಿಂಗ್ ಮಾಡಬೇಕು. ಹಾಗೆಯೇ ಮೇ ಫಸ್ಟ್ ವೀಕಲ್ಲಿ ನಾನು ಸೌತೆ ಬಳ್ಳಿಯನ್ನು ಹಾಕ್ಕೊಂಡಿದ್ದೆ. ಆ ಬಳ್ಳಿಯನ್ನು ಇಲ್ಲಿ ಗ್ರೋ ಮಾಡಿದ್ದೀನಿ. ಎಷ್ಟೊಂದು ಚೆನ್ನಾಗಿ ಬಂದಿದೆ. ಈಗಲೇ ಸೌತೆ ಹೂ ಬಂದಿದೆ. ಈ ರೀತಿ ತರಕಾರಿಯನ್ನು ಮೊದಲೇ ಹಾಕಿದಾಗ ಕಡಿಮೆ ನೀರು ಹಾಕಿ ಸಸಿ ಮಾಡಿಕೊಂಡ್ರೆ ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ನಾವು ಬಳ್ಳಿಯನ್ನು ಹೀಗೆ ಹಾಕಿದ್ರೆ ಬಳ್ಳಿ ಮತ್ತು ಗಿಡಗಳು ಕೊಳೆಯದೆ ತುಂಬ ತರಕಾರಿಯನ್ನು ಬಿಡುತ್ತೆ. ಇದು ಹಾಗಲ ಬಳ್ಳಿ. ಇದೇ ರೀತಿಯಾಗಿ ಬೆಂಡೆ, ಹೀರೆ ಪ್ರತಿಯೊಂದು ಬಳ್ಳಿ ಮತ್ತು ಗಿಡಗಳನ್ನು ನಾನು ಇದೇ ರೀತಿಯಾಗಿ ಗ್ರೋ ಮಾಡಿದ್ದೀನಿ. ಇಲ್ಲಿ ನಾವು ಒಂದೊಂದು ಗಿಡವನ್ನು ಒಂದೊಂದು ಬಳ್ಳಿಯನ್ನು ಹಾಕಿದರೂ ತುಂಬಾ ಕಾಯಿ ಬರುತ್ತೆ. ಇದು ಬೆಂಡೆ. ಹಾಗೆಯೇ ಇಲ್ಲಿ ಕುಂಬಳ ಬಳ್ಳಿಯನ್ನು ಸಹ ಹಾಕಿದ್ದೀನಿ, ಅದು ಅಷ್ಟೇ ಚೆನ್ನಾಗಾಗಿದೆ. ಇದು ಹೀರೆ ಬಳ್ಳಿ. ಎಲ್ಲ ಇಂತಹ ಬಳ್ಳಿಗಳೆಲ್ಲ ಒಂದೊಂದೇ ಬಳ್ಳಿ ಸಾಕಾಗತ್ತೆ. ಈ ರೀತಿ ಸಸಿ ಮಾಡಿ ನಾವು ಗಿಡವನ್ನು ಹಾಕೋದ್ರಿಂದ ತುಂಬ ಬಳ್ಳಿ ಬೇಗ ಹಬ್ಬತ್ತೆ ಮತ್ತು ಕಾಯಿ ಬೇಗ ಬರುತ್ತೆ. ಒಂದು ಆಗಸ್ಟ್ ಟೈಮಿಗೆಲ್ಲ ಕಾಯಿ ಬಂದ್ಬಿಡುತ್ತೆ. ಇದು ಚಪ್ರದವರೆ. ಚಪ್ರದವರೆನೂ ಸಹ ತುಂಬ ಕಾಯಿ ಬರುತ್ತೆ. ನಾವು ಈಗಲೇ ನೆಡೋದ್ರಿಂದ ಬಳ್ಳಿ ತುಂಬ ಹಬ್ಬಿ ಡಿಸೆಂಬರ್ ಜನವರಿ ಟೈಮಲ್ಲಿ ತುಂಬ ಕಾಯಿ ಬರುತ್ತೆ.
ಇಲ್ಲಿ ನೆಟ್ಟಂಥ ಯಾವುದೇ ಗಿಡಕ್ಕೂ ನಾನು ಯಾವುದೇ ಕೆಮಿಕಲ್ಸನ್ನು ಸ್ಪ್ರೇನೂ ಮಾಡಲ್ಲ, ಕೆಮಿಕಲ್ಸ್ ಗೊಬ್ಬರನೂ ಹಾಕಲ್ಲ. ಅಷ್ಟೊಂದು ಚೆನ್ನಾಗಿ ಫಲವತ್ತತೆ ಇಲ್ಲಿರುತ್ತೆ. ಅದಕ್ಕೆ ನಾನು ಪ್ರತಿ ವರ್ಷವೂ ಇದೇ ರೀತಿಯಾಗಿ ಎಲ್ಲ ತರಕಾರಿಯನ್ನು ಮಾಡ್ತೀನಿ. ಹಾಗೆಯೇ ಬೇರೆ ಕಡೆ ನಾನು ಯಾವ ರೀತಿ ತರಕಾರಿಯನ್ನು ಬೆಳಿತೀನಿ ಅಂತ ನೋಡೋಣ. ಇಲ್ಲಿ ನಾನು ಒಂದು ನರ್ಸರಿ ಕವರಲ್ಲಿ ಮಣ್ಣು ಮತ್ತು ಗೊಬ್ಬರವನ್ನು ಹಾಕಿಟ್ಕೊಂಡಿದ್ದೀನಿ. ಈ ಕವರಲ್ಲಿ ನಾನು ಗಿಡವನ್ನು ಹಾಕ್ತೀನಿ. ಇದು ಹೀರೆಬಳ್ಳಿ ಸಣ್ಣ ಕವರಲ್ಲಿ ಹಾಕಿಟ್ಕೊಂಡಿದ್ದೆ, ಇದನ್ನೇ ನಾನು ಇಲ್ಲಿ ಗ್ರೋ ಮಾಡ್ತೀನಿ. ಮತ್ತು ಸ್ವಲ್ಪ ಗೊಬ್ಬರವನ್ನು ಹಾಕ್ತೀನಿ. ಗೊಬ್ಬರ ಗುಂಡಿ ಅಲ್ಲದೆ ನಾವು ಬೇರೆ ಕಡೆ ಏನಾದರೂ ಮಳೆಗಾಲದಲ್ಲಿ ಬಳ್ಳಿಗಳನ್ನು ಹಾಕ್ತೀವಿ ಅಂದರೆ ಅಲ್ಲಿ ಕೊಳೆಯುತ್ತೆ ಅಂದಾಗ ಈ ರೀತಿ ಗ್ರೋ ಮಾಡಿದಾಗ ಬಳ್ಳಿಗಳು ಕೊಳೆಯಲ್ಲ. ಚೀಲ ಅಥವಾ ದೊಡ್ಡ ಗ್ರೋ ಬ್ಯಾಗಲ್ಲಿ ಅಥವಾ ದೊಡ್ಡ ಕವರಲ್ಲಿ ಹಾಕಿದ್ರೂ ಗಿಡ ಚೆನ್ನಾಗಿ ಬರುತ್ತೆ. ನಾನು ಇಷ್ಟೇ ಸಣ್ಣ ಕವರಲ್ಲಿ ಹಾಕ್ತೀನಿ. ಡ್ರೈನೇಜ್ ಹೋಲನ್ನು ನಾಲ್ಕು ಜಾಸ್ತಿ ಮಾಡಿದಾಗ ಬೇರುಗಳು ಸರಾಗವಾಗಿ ಭೂಮಿಯಲ್ಲಿ ಇಳಿದು ಹೋಗಿ ಬಳ್ಳಿಗಳು ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಬಳ್ಳಿಗಳನ್ನು ಮತ್ತು ಗಿಡಗಳನ್ನು ನಾವು ಕವರಲ್ಲಿ ಮಾಡಿಕೊಂಡು ತೋಟದಲ್ಲಿ ಹಾಕೋರಿಗೂ ಅನುಕೂಲ ಆಗುತ್ತೆ. ತೋಟದಲ್ಲೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಮತ್ತು ಅಡಿಕೆ ಸಿಪ್ಪೆ ಎಲ್ಲ ತುಂಬ ಇದ್ದರೆ ಅಡಿಕೆ ಸಿಪ್ಪೆ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ಹಾಕೋದ್ರಿಂದನೂ ಬಳ್ಳಿಗಳು ತುಂಬ ಚೆನ್ನಾಗಿ ಬರುತ್ತೆ. ಕಳೆದ ವರ್ಷವೂ ನಾನು ಇದೇ ರೀತಿ ನೆಟ್ಟುಕೊಂಡಿದ್ದೆ ನೋಡಿ ಈ ಬಳ್ಳಿ. ಅದೇ ರೀತಿ ನಾನು ಪ್ರತಿ ವರ್ಷವೂ ಹಾಗೆ ನೆಟ್ಕೋತೀನಿ. ಇದೇ ಹೀರೆ ಬಳ್ಳಿ ಎಷ್ಟೊಂದು ಚೆನ್ನಾಗಿ ಕಾಯಿ ಬಂದಿತ್ತು. ಅದಕ್ಕಾಗಿ ಆ ಟೈಮಲ್ಲಿ ನಾನು ಈ ವಿಡಿಯೋವನ್ನು ಮಾಡಿಟ್ಟುಕೊಂಡಿದ್ದೀನಿ. ಇದು ಕೆಲವೇ ಜನಕ್ಕಾದರೂ ಅನುಕೂಲ ಆಗಬಹುದು ಅಂತ ಅಂದ್ಕೊಂಡು ಈ ರೀತಿ ಮಾಡಿದ್ದೀನಿ. ನೋಡಿ ಎಷ್ಟೊಂದು ಕಾಯಿ ಇದೆ ನೋಡಿ. ಹೀಗೆ ನಾನು ಮಂಗಗಳ ಕಾಟ ಆದ್ದರಿಂದ ಈ ರೀತಿ ಮುಚ್ಚಿಟ್ಟಿದ್ದೀನಿ. ಇದು ಮಾರ್ಚ್ ತಿಂಗಳಲ್ಲಿ ನಾನು ಮಾಡಿದಂಥ ವಿಡಿಯೋ ನೋಡಿ. ಆಗಲೂ ಇಷ್ಟೊಂದು ಚೆನ್ನಾಗಿರುವಂಥ ಕಾಯಿ ಬಿಟ್ಟಿತ್ತು. ನನಗೆ ತುಂಬ ಆಶ್ಚರ್ಯ ಆಯಿತು. ಈಗ ಹಾಕಿದಂಥ ಬಳ್ಳಿ ಏಪ್ರಿಲ್ವರೆಗೂ ಇತ್ತು. ಬಳ್ಳಿಯನ್ನು ಒಂದು ಐದು ಫೂಟ್ ಹೈಟ್ ಇರುವಂಥ ಒಂದು ಸ್ಟೆಪ್ ಇದೆ, ಆ ದರೆ ಅಂತ ಹೇಳ್ತೀವಿ ಹಳ್ಳೀಲಿ. ಆ ದರೆ ಮೇಲೆ ಈ ಪಾಸ್ ಆಗಿರುತ್ತಲ್ಲ, ಅಲ್ಲಿ ನಾನು ಹಬ್ಸಿದ್ದೀನಿ. ಅದು ನಮಗೆ ಬೇಸಿಗೆಯಲ್ಲಿ ಯಾವುದೇ ಉಪಯೋಗಕ್ಕಂತೂ ಬರಲ್ಲ, ಯಾವಾಗಲೂ ಉಪಯೋಗಕ್ಕೆ ಬರಲ್ಲ. ಅಲ್ಲಿ ಈ ಬಳ್ಳಿ ಹಬ್ಬಿದೆ. ವಿಡಿಯೋ ಕೆಲವೇ ಜನಕ್ಕಾದರೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಂತಹ ವಿಡಿಯೋವನ್ನು ತರಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈವರೆಗೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.